ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಾಗ ವಿಧಾನಸಭಾ ಚುನಾವಣೆ ಅದು. ನಮ್ಮ ಹೆಗಡೆ ಸಾಹೇಬರು ಕೂತಾರಿಲ್ಲೇ, ಭಾಳ ಸ್ಟ್ರಾಂಗ್ ಹೋಲ್ಡ್, ಅಲ್ಲಿಯೂ ನಾವು ಸೋತ್ವಿ ಶಿರಸಿ ವಿಧಾನಸಭಾದಾಗ. ನೂರ ಮೂವತ್ತಾರು ಕಡೆ ಗೆದ್ರು ಅವರು. ಆವಾಗ ಇ ವಿ ಎಮ್ ಸರಿ ಇತ್ತು, ಇಲೆಕ್ಷನ್ ಕಮಿಷನ್ ಸರಿ ಇತ್ತು, ಇಲೆಕ್ಟ್ರಲ್ ರೋಲ್ ಸರಿ ಇತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ನಾವು ಜಾಸ್ತಿ ಗೆದ್ವಿ. ಆವಾಗ ಇಲೆಕ್ಟ್ರಲ್ ಸರಿ ಇಲ್ಲ, ಇ ವಿ ಎಮ್ ಸರಿ ಇಲ್ಲ, ಇಲೆಕ್ಷನ್ ಕಮಿಷನ್ ಸರಿ ಇಲ್ಲ. ವಯಸ್ಸ ವರ್ಷ ನೋಡ್ರಿ ನೀವು, ಮಹಾರಾಷ್ಟ್ರದಾಗ ಲೋಕಸಭಾ ನಾವು ಸೋತ್ವಿ, ವಿಧಾನಸಭಾ ನಾವು ಗೆದ್ವಿ. ಲೋಕಸಭಾ ನಾವು ಸೋತಾಗ ಇಲೆಕ್ಟ್ರಲ್ ರೋಲ್ ಸರಿ ಇತ್ತು, ಇ ವಿ ಎಮ್ ಸರಿ ಇತ್ತು, ಇಲೆಕ್ಷನ್ ಕಮಿಷನ್ ಸರಿ ಇತ್ತು. ವಿಧಾನಸಭಾದಾಗ ಇಲೆಕ್ಟ್ರಲ್ ರೋಲ್ ಸರಿ ಇಲ್ಲ, ಇ ವಿ ಎಮ್ ಸರಿ ಇಲ್ಲ, ಇಲೆಕ್ಷನ್ ಕಮಿಷನ್ ಸರಿ ಇಲ್ಲ. ಕುಣಿಲಿಕ್ಕೆ ಬರಲಾರದವರಿಗೆ ನೆಲ ಡೊಂಕು ಅಂತ ಹೇಳಿ ನಮ್ಮಲ್ಲಿ ಒಂದು ಗಾದೆ ಮಾತದ, ಕೈಲಾಗದವ ಮೈಯೆಲ್ಲ ಪರಿಚಿಕೊಂಡ ಅಂತ. ರಾಹುಲ್ ಗಾಂಧಿಯ ಇರ್ರೆಸ್ಪಾನ್ಸಿಬಿಲಿಟಿಗೆ ಮತ್ತು ಮೂರ್ಖತನಕ್ಕೆ ಇದಕ್ಕಿಂತ ಮತ್ತೊಂದು ಉದಾಹರಣೆ ಬೇಕಿಲ್ಲ. ಮತ್ತು ಇಲೆಕ್ಷನ್ ಕಮಿಷನ್ನದ್ದು ಬಾಯಿಗೆ ಬಂದಾಗ ಮಾತಾಡ್ತಾರ ಅವ್ರ. ಹಂಗಾಗ್ಯಾರ. ನೀವು ಹೆಂಗೆ ನಡೆಸ್ಕೊಂಡ್ರಿ ಇಲೆಕ್ಷನ್ ಕಮಿಷನ್? ಎಮ್ ಎಸ್ ಗಿಲ್ಲನ್ ಮಂತ್ರಿ ಮಾಡಿದ್ರಿ ನೀವು, ರಾಜ್ಯಸಭಾ ಸದಸ್ಯ ಮಾಡಿ, ಚೀಫ್ ಎಲೆಕ್ಷನ್ ಕಮಿಷನ್ ಅಂದ್ರೆ ಅವ್ರ ಮೆಂಟಾಲಿಟಿ ಏನಿತ್ತು? ನಿಮ್ ನೇರವಾಗಿ ಬಂದು ಇರಾ ರಿಟೈರ್ ಆದ್ಮೇಲೆ ತಕ್ಷಣ ಎಂ ಪಿ, ತಕ್ಷಣ ಮಂತ್ರಿ. ನೀವು ನಮಗೆ ಹೇಳ್ತೀರಿ. ನೀವು Lyngdoh directly B J Congress, T N Seshan Advani ವಿರುದ್ಧ ಸ್ಪರ್ಧೆ ಮಾಡಿದ್ರು ಕಾಂಗ್ರೆಸ್ ಪಾರ್ಟಿಯಿಂದ ಗಾಂಧಿನಗರದಾಗ. ಮತ್ತು ರಾಜೀವ್ ಗಾಂಧಿಯವರ ಹತ್ಯೆ ಆದಾಗ ಎಗಳು ಅಂತ ಹಾಕ್ಬೇಕ, ಕಾಂಗ್ರೆಸ್ಸಿನ ಬಿ ಎಲ್ ಎಗಳು ಕತ್ತೆ ಕಾಯ್ತಾ ಇದ್ರು ಹಂಗಾರ. Why they have not filed the objection? B L ಎಗಳು ಎಲ್ಲ ಕಡೆ ಹೋಗಿದ್ದಾರೆ, ಕೆಲಸ ಮಾಡಿದ್ದಾರೆ. ಮತ್ತು ಬಿ ಎಲ್ ಒಗಳು ಸರ್ಕಾರಿ ನೌಕರರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹದೇವಪುರದಲ್ಲಿ ಆಗಿದ್ರೆ ನಿಮ್ಮ ಸರ್ಕಾರಿ ನೌಕರರೇ ಮಾಡಿದ್ದಾರೆ. ಆಮೇಲೆ ಫೈನಲ್ ರೋಲ್ ಕೊಟ್ಟ ಮೇಲೂ ಒಂದು ಫೈನಲ್ ಅವಕಾಶ ಇರ್ತದೆ. ನಮ್ಮ ಹೆಸರು ಡಿಲೀಟ್ ಆಗಿದೆ ಅಂತಂದ್ರೆ ನಾನು ಇಲ್ಲಿ ಇದ್ದೀನಿ ಅಂತ ಹೇಳಲಿಕ್ಕೆ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ದಾಗ ಕೊಡ್ಲಿಕ್ಕೆ ಅವಕಾಶ ಇರ್ತದೆ. ಅದು ಮಾಡಿಲ್ಲ. ಮತ್ತು ಇಲೆಕ್ಷನ್ ಇಲೆಕ್ಟ್ರೋಲ್ ರೋಲ್ಸ್ ಏನದ, ಪ್ರತಿ ಕ್ಯಾಂಡಿಡೇಟಿಗೆ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಪಾರ್ಟಿಗೆ ಕೊಡ್ತಾರೆ, ಸ್ಟೇಟ್ ಪಾರ್ಟಿಗೆ ಕೊಡ್ತಾರೆ.
ಈ ಸ್ಟೇಟ್ ಪಾರ್ಟಿಗೆ ಕೊಟ್ಟಾಗ, ಡಿಸ್ಟ್ರಿಕ್ಟ್ ಪಾರ್ಟಿ ಕೊಟ್ಟಾಗ ನಿಮ್ಮವ್ರು ನೋಡಲಿಲ್ಲ ಯಾಕೆ? ಅಬ್ಜೆಕ್ಷನ್ ಯಾಕೆ ಫೈಲ್ ಮಾಡಲಿಲ್ಲ? ಹೋಗಲಿ, ಅದಾದ ನಂತರ ನೀವು ಸೋತರಲ್ಲ ಬೆಂಗಳೂರು ಸೆಂಟ್ರಲ್ದಲ್ಲಿ, ಇಲೆಕ್ಷನ್ ಪಿಟಿಷನ್ ಯಾಕೆ ಫೈಲ್ ಮಾಡಲಿಲ್ಲ? ನಿದ್ದೆ ಮಾಡ್ತಾ ಇದ್ದಾರ ನಿಮ್ಮ ಕ್ಯಾಂಡಿಡೇಟ್ ರಾಹುಲ್ ಗಾಂಧಿ ಅವ್ರ ಗತೆ ಅಥವಾ ಯಾವುದಾದ್ರೂ ಬೇರೆ ಲೋಕದಲ್ಲಿದ್ರ, ಬೇರೆ ದೇಶದಲ್ಲಿದ್ರ? ಅನದರ್ ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ, no election petition Karnataka in general election in two twenty twenty four more than nine lakh claims and objection file ಆಗಿತ್ತು. Not even single appeal from the Congress party. ಯಾಕೆ? ಒಂಬತ್ತು ಲಕ್ಷ ಕಾಂಗ್ರೆಸ್ ಇದು ಒಂದು ಅಪ್ಲಿಕೇಶನ್ ಇಲ್ಲ. ಮತ್ತು ಮಹಾರಾಷ್ಟ್ರ ಬಗ್ಗೆ ಹೇಳಿದ್ದಾರೆ. ಮಹಾರಾಷ್ಟ್ರದಾಗ ಸೆವೆಂಟೀನ್ ಸಿ ಸೈನ್ ಮಾಡಿಕೊಡ್ಬೇಕು. ನಾ ಪೋಲಿಂಗ್ ಏಜೆ ಪೋಲಿಂಗ್.